ನಮಸ್ತೆ ರೈತ ಬಾಂಧವರೇ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿರೋದು. ಕಿರಣ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಮಾತಾಡ್ತಾ ಇರೋದು. ಕಿರಣ್ ಆರ್ಗಾನಿಕ್ ಮಾರ್ಗದರ್ಶಕರಾಗಿ ಇವತ್ತು ನಾವು ಕಳೆದ ಒಂದು ಎಂಟು ದಿನದ ಹಿಂದ್ಗಳಿಗಿಂದ ಫೈರಿಕ್ಯುಲೋರಿಯಾನ ಒಂದು ಮಾರಕ ರೋಗಕ್ಕೆ ಇಲ್ಲಿ ಚನ್ನರಾಯಪಟ್ಟಣ ನಿಯರೆಸ್ಟ್ ಒಂದು ಸ್ಪ್ರೇ ಮಾಡಿಸಿದ್ವಿ ಕಿರಣ್ ಆರ್ಗಾನಿಕ್ ಆದಂಥ ಪ್ರಾಡಕ್ಟ್ಗಳನ್ನು. ಅಲ್ಲಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ರೈತರ ಬಾಯಲ್ಲಿ ಕೇಳೋಣ್ರಿ. ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಹೆಸರು?
ಚಂದ್ರಶೇಖರ್.
ಹಾಂ, ಇದು ನಿಮ್ಮದು ತೋಟ ಯಾರ್ದಿದು?
ಸರ್, ನಮ್ಮ ಸ್ನೇಹಿತರ ತೋಟ ಇದು.
ಹಾಂ,
ನನಗೆ ರಾಕೇಶ್ ಸರು ಫೇಸ್ಬುಕ್ಕಲ್ಲೇ ಫ್ರೆಂಡ್ ಆಗಿದ್ದರು.
ಓಕೆ.
ಅವರು ಆವಾಗಿಂದ ಫೇಸ್ಬುಕ್ಕಲ್ಲಿ ಫ್ರೆಂಡ್ ಆಗಿದ್ದರು. ಅದ್ರಲ್ಲಿ ನಂಬರ್ ತಗೊಂಡು ನಾನು ಕಾಲ್ ಮಾಡಿದ್ದೆ.
ಹ್ಞೂ
ನಮ್ಮ ಸ್ನೇಹಿತರು ಇವರೆಲ್ಲ ಮೈಸೂರಲ್ಲೆಲ್ಲ ಔಷಧಿ ಕೊಟ್ಟಿದ್ದೀನಿ ಅಂತ ಎಲ್ಲ ನಮ್ಮ ಗ್ರೂಪಲ್ಲೆಲ್ಲ ಪರಿಚಯ ಆಗಿದ್ದರು.
ಹ್ಞೂ ಹ್ಞೂ ಹಾಂ
ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಸರ್ ಹಿಂಗೆ ನಮ್ಮ ಸ್ನೇಹಿತರದೊಂದು ಗಾಯದ ಶುಂಠಿ ಅಂತ, ಆಗ ನಮ್ಮ ಸ್ನೇಹಿತರು ಔಷಧಿ ತರಿಸ್ಕೊಡಿ ಅಂತ ಹೇಳಿದರು.
ಹ್ಞೂ ಹ್ಞೂ
ಇವ್ರಿಗೆ ಕಾಲ್ ಮಾಡಿದೆ, ಸರ್ ತಂದು ಕೊಡ್ತೀನಿ ಬಿಡಿ ಅಂದರು. ಈ ಒಂದು ಎಂಟು ದಿವಸದಿಂದ ಆಚೆ ಔಷಧಿ ತಂದು ಕೊಟ್ಟರು.
ಓಕೆ.
ಫ್ರೆಂಡ್ಗೆ ಔಷಧಿ ಕೊಡಿಸಿದ್ದೀನಿ. ಈ ಮಟ್ಟಕ್ಕೆ ರಿಸಲ್ಟ್ ಬಂದಿದೆ ಸರ್.
ಹ್ಞೂ ಅಂದರೆ ನಿಮ್ಮ ಫ್ರೆಂಡಿಗೆ ಈಗ ನೀವು ನೀವು ಕೂಡ ನಿಮ್ಮದು ಶುಂಠಿ ಇಲ್ಲ, ಬಟ್ ನಿಮ್ಮ ಫ್ರೆಂಡಿಗೆ ಅಂದರೆ ಶುಂಠಿ ವ್ಯಾಪಾರ ಮಾಡ್ತೀರಿ ನೀವು.
ಫ್ರೆಂಡಿಗೆ ಕೊಡಿಸಿರೋದು. ನಮ್ಮದೇನು ಶುಂಠಿ, ನಾನು ಶುಂಠಿ ನಾನು ಶುಂಠಿ ವ್ಯಾಪಾರ ಮಾಡೋದು. ನಾನು ಶುಂಠಿ ವ್ಯಾಪಾರ ಮಾಡೋದು, ನನಗೆ ಶುಂಠಿ ಕೊಡ್ತಾರೆ ಮಾಮೂಲಿ ವರ್ಷ ವರ್ಷ ರೆಗ್ಯುಲರ್ ನಮಗೆ ಶುಂಠಿ ಕೊಡ್ತಾರೆ.
ಹಾಂ ಹಾಂ.
ಅದ್ರ ಕಡೆಯಿಂದ ಇವರು ಸ್ನೇಹಿತರು
ಅಂದರೆ ನಿಮಗೆ ರೆಗ್ಯುಲರ್ ಆಗಿ ಶುಂಠಿ ಕೊಡೋದ್ರಿಂದ ಅವ್ರಿಗೆ ಅವ್ರಿಗೆ ಈ ರೋಗ ಬಂದಿರೋದ್ರಿಂದ ನಮ್ಮದು ಫೇಸ್ಬುಕ್ಕಲ್ಲಿ ನೋಡಿ ನೀವು ರೆಫರ್ ಮಾಡಿ.
ಹಾಂ ನನಗೆ ಫೋನ್ ಮಾಡಿದರು. ನನಗೆ ಫೋನ್ ಮಾಡಿದರು, ಎಲ್ಲರೂ ಔಷಧಿ ಕೊಡಿ ಸರ್ ಅಂತ.
ಹಾಂ ಹಾಂ
ಅಲ್ಲೇ ಎರಡು ಮೂರು ಸತಿ ಇಲ್ಲಿ ತಂದು ಹೊಡೆದೀನಿ, ಕ್ಯೂರ್ ಆಗಿಲ್ಲ ಅಂತ.
ಹಾಂ
ಆದ್ದರಿಂದ ಇವರು ರಾಕೇಶ್ ಸರ್ ನನಗೆ ಪರಿಚಯ ಆಗಿದ್ರಲ್ಲ, ಇವ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ ಅಂತ. ಅವ್ರು ಬಂದು ಶುಂಠಿ ನೋಡಿ ಮೆಡಿಷನ್ ಕೊಟ್ಟರು.
ಹಾಂ.
ಆದಷ್ಟು ಸರ್ ಕ್ಯೂರ್ ಆಗಿದೆ
ಇದು ಯಾವ ಊರು ಬರುತ್ತೆ ಸರ್ ಇದು?
ಸರ್. ಚಂದ್ರಾಪುರ ನಿಯರ್ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ, ಕಲ್ಕೆರೆ ಗ್ರಾಮ.
ಹಾಂ ಹಾಂ. ಅವರು ಇದ್ರ ಮಾಲೀಕರ ಹೆಸರು ಏನು ಬರುತ್ತೆ ಸರ್?
ಲೋಕೇಶ್ ಅಂತ
ಲೋಕೇಶ್ ಅಂತಂದೇಳಿ. ಅವರು ಲೋಕೇಶ್ ಮಗ ಅವರು ಮಗ ಅಂತ.
ಅವರ ಮಗ, ಲೋಕೇಶ್ ಅವ್ರ ಮಗ, ಲೋಕೇಶ್ ಅವರು.
ಹ್ಞೂ ಹ್ಞೂ. ಮತ್ತೇನು ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಇದ್ರ ಬಗ್ಗೆ?
ಸರ್, ರೈತರಿಗೆ ಈ ಪ್ರಾಡಕ್ಟ್ ತಗೊಂಡು ಮೆಡಿಷನ್ ಸ್ಪ್ರೇ ಮಾಡಿ ಆದಷ್ಟು ಕ್ಯೂರ್ ಆಗುತ್ತೆ ಸರ್.
ಹಾಂ.
ನೈಂಟಿ ಪರ್ಸೆಂಟ್ ರಿಸಲ್ಟ್ ಕೊಟ್ಟೇ ಕೊಡ್ತಾರೆ ಸರ್.
ಹ್ಞೂ. ಈಗ ಈಗ ನೋಡ್ಬೋದು ನೀವು ರೈತ ಬಾಂಧವರು, ಮುಂದೆ ಬಾ. ರೈತ ಬಾಂಧವರು ನೋಡ್ಬೋದು, ಇಲ್ಲಿ ಪ್ರತಿಯೊಂದು ಗಿಡದಲ್ಲಿ ಕೂಡ ನಾಗಿ ಈಗೇನು ಯಾವ ರೀತಿ ಬದಲಾವಣೆ ಬಂದಿದೆ ನಿಮ್ಮದು ಪ್ರಾಡಕ್ಟ್ ಅಂತಂದು ಕೇಳ್ಬೋದು ರೈತರು. ಇಲ್ಲಿ ತೋರಿಸು, ಇಲ್ಲಿ ನೋಡ್ರಿ, ಮುಂದೆ ಬಾ. ಇದೆಲ್ಲ ನೋಡ್ರಿ, ಸುಳಿ ಎಲ್ಲ ಹೊಸದಾಗಿ ಸುಳಿ ನಿಮಗೆ ಬರ್ತಾ ಇರೋಂಥದ್ದು. ಈ ಹಳೆ ಗರಿಯಲ್ಲಿ ನೋಡ್ರಿ ಎಲ್ಲ ಚುಕ್ಕೆ ಬರ್ ಬಂದಿದ್ದವು. ಈ ರೀತಿ ನಿಮಗೆ ಸುಳಿಯಲ್ಲಿ ಸುಳಿ ಕೂಡ ತಳಗಡೆ ಇರೋಂಥ ಗರಿಗಳು, ನಾಲ್ಕು ಗರಿಗಳು ಕೂಡ ನಿಮಗೆ ಚೇಂಜಸ್ ಕಾಣ್ತಾ ಇದ್ದಾವೆ. ಬಟ್ ಪ್ರತಿಯೊಂದು ಸುಳಿ ಒಳಗಡೆ ಕೂಡ ಒಂದು ಎರಡು ಮೂರು ಇದರಲ್ಲಿ ನಿಮಗೆ ಆಲ್ರೆಡಿ ಫಸ್ಟೇ ಬಂದಿರೋಂಥದ್ದು. ಇದ್ರ ಮೂ ಎರಡು ಗರಿಯಲ್ಲಿ ಒಂದು ಸು ನಿಮಗೆ ಎಲೆ ಚುಕ್ಕಿ ರೋಗ ಇಲ್ಲ. ಎಲೆ ಚುಕ್ಕಿ ರೋಗ ಅಂದರೆ ಫೈರಿಕ್ಯುಲೋರಿಯಾ ಅಂತ. ಬನ್ನಿ ಮುಂದೆ ನೋಡ್ರಿ, ಪ್ರತಿಯೊಂದು ಸುಳಿ ಒಳಗಡೆಗೆ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರತಿಯೊಂದರಲ್ಲೂ ನೀವು ಅಬ್ಸರ್ವ್ ಮಾಡ್ಬೋದು.
ಹ್ಮ್. ಅಲ್ಲ ನಮ್ಗೆ.